Hello everyone, welcome to Chaithra Kannada blog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಮಧ್ಯಾಹ್ನದಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ಎಲ್ಲರ ಮನೇಲೂ ನಾನ್ ವೆಜ್ ಸ್ಪೆಷಲ್ ಇದ್ದೇ ಇರುತ್ತೆ. ಇವತ್ತು ನಾನು ನಾನ್ ವೆಜ್ಜಿಗೆ ಮಸಾಲೆ ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟ್ಗೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಮೆಣಸಿನ್ಕಾಯಿ, ಸ್ವಲ್ಪ ಕಡಲೆಪಪ್ಪು ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಫಸ್ಟಿಗೆ ಅದು ಸ್ವಲ್ಪ ಸಾಫ್ಟ್ ಆಗಬೇಕು ಚೆನ್ನಾಗಿ, ಅಂಥವರೆಗೂ ಫ್ರೈ ಮಾಡ್ಕೊತೀನಿ. ಈರುಳ್ಳಿ ಎಲ್ಲ ಸಾಫ್ಟ್ ಆದಮೇಲೆ ಅದಕ್ಕೆ ಕಟ್ ಮಾಡಿಟ್ಟಿರೋವಂಥ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಟೊಮೆಟೊನೂ ಸಹ ಸಾಫ್ಟ್ ಆಗಬೇಕು. ಆನಂತರ ಪುದೀನ ಸೊಪ್ಪನ್ನು ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಬೇಕು. ಅದು ಫುಲ್ಲು ಸಾಫ್ಟ್ ಆಗೋ ರೀತಿ ಬೇಯಿಸ್ಕೊಬೇಕು. ಅದರ ಜೊತೆ ಮಸಾಲೆ ಜೊತೆ ಚೆನ್ನಾಗಿ ಬೇಯಬೇಕು, ಅಂಥವರೆಗೂ ಬೇಯಿಸ್ಕೊಳ್ಳಿ ಸ್ವಲ್ಪ. ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಕಾಯಿ ಕಟ್ ಮಾಡಿಟ್ಟಿರೋ ಅಂಥ ತೆಂಗಿನಕಾಯಿನ ಹಾಕಿಬಿಟ್ಟು ಗ್ಯಾಸ್ ಆಫ್ ಮಾಡಿಬಿಟ್ಟು ಮಿಕ್ಸ್ ಮಾಡು ಸ್ವಲ್ಪ ಹೊತ್ತು ಬಿಡಬೇಕು ಕೂಲ್ ಆಗೋಕ್ಕೆ. ಅದು ಅದು ತಣ್ಣಗಾದ್ಮೇಲೆ ಮಸಾಲೆ ರುಬ್ಕೊಳ್ಳಿ. ನಾನು ಇನ್ನೊಂದು ಸೈಡು ಚಿಕನ್ನೆಲ್ಲ ತೊಳೆದು ಅದಕ್ಕೆ ಉಪ್ಪು, ಅರಿಶಿನ ಹಾಕಿ ಕುದಿಯೋಕ್ಕಿಟ್ಟಿದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ಕುದಿಬೇಕು, ನೀರೆಲ್ಲ ಬಿಟ್ಕೊಂಡು ಅದು ಹಿಮ್ರಬೇಕು, ಅಂಥವರೆಗೂ ಬಿಡಿ ಸ್ವಲ್ಪ. ಆನಂತರ ನೀವು ರುಬ್ಬಿಟ್ಕೊಂಡಿರೋ ಅಂಥ ಮಸಾಲೆನ ಹಾಕ್ಕೊಳ್ಳಿ. ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ನೋಡಿಕೊಂಡು ನೀರು ಹಾಕ್ಕೊಂಡು ಆ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊಬೇಕು. ಆ ಮಸಾಲೆ ಎಲ್ಲ ಮಿಕ್ಸ್ ಆದಮೇಲೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಿಲ್ ಕೂಗಿಸ್ಕೊಳ್ಳಿ. ಒಂದು ವಿಷಿಲ್ ಕೂಗ್ತಿದ್ದಂಗೆ ವಿಷಿಲ್ ಬಿಟ್ಬಿಡಿ, ಕರೆಕ್ಟಾಗಿ ಆಗಿರುತ್ತೆ. ಫುಲ್ ಸಾಫ್ಟಾಗೂ ಇರಲ್ಲ, ಕರೆಕ್ಟಾಗಿ ಬೆಂದಿರುತ್ತೆ. ಹಾಗೆಯೇ ಇವತ್ತು ನಮ್ಮ ಯಜಮಾನ್ರು ಒಂದು ಸ್ಪೆಷಲ್ ಡಿಶ್ ಮಾಡ್ತಿದ್ದಾರೆ. ಬನ್ನಿ ನೋಡೋಣ ಅದು ಹೇಗೆ ಮಾಡ್ತಾರೆ ಅಂತ. ಮಿಕ್ಸಿ ಜಾರ್ಗೆ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಪುದೀನ, ಕರಿಬೇವು ಇದಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ನೈಸಾಗಿ ರುಬ್ಕೊಬೇಕು. ಅದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ರುಬ್ಕೊತಾರೆ. ಅದು ಫುಲ್ಲು ಪೇಸ್ಟ್ ಆಗಬೇಕು, ಆ ರೀತಿ ರುಬ್ಕೊಂಡು ಒಂದು ಬಾಣಲಿಗೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊತಾರೆ. ಅದಕ್ಕೆ ಕರಿಬೇವು ಮತ್ತು ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಾರೆ. ಅದು ಫುಲ್ಲು ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊಬೇಕಂತೆ. ಇವತ್ತು ಸ್ಪೆಷಲಾಗಿ ನಾನೇ ಮಾಡ್ತೀನಿ ಅಂತ ಬಂದು ಮಾಡಿಕೊಡ್ತಿದ್ದಾರೆ ಅವರೇ.
ಇವ್ರು ಯಾವಾಗಲೂ ಮಾಡಲ್ಲ, ಯಾವಾಗಲಾದ್ರೂ ರೇರಾಗ ಅವ್ರಿಗೆ ಇಂಟ್ರೆಸ್ಟ್ ಬಂದರೆ ನಾನೇ ಮಾಡ್ತೀನಿ ಅಂತ ಯಾವಾಗಲಾದ್ರೂ ಒಂದೊಂದು ಸರಿ ಕುಕ್ ಮಾಡ್ತೀನಿ ಅಂತ ಬರ್ತಾರೆ ಅಷ್ಟೇ. ಅದಕ್ಕೆ ನಾಲ್ಕೈದು ಎಸಲಾಗೋಷ್ಟು ಬೆಳ್ಳುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡು ಫ್ರೈ ಮಾಡ್ಕೊತಿದ್ದಾರೆ. ಹಾಗೆಯೇ ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ರುಬ್ಬಿಟ್ಕೊಂಡಿರೋವಂಥ ಮಸಾಲೆನ ಹಾಕಿದರು. ಅದು ಸ್ವಲ್ಪ ಕುದಿಬೇಕು ಚೆನ್ನಾಗಿ, ಅದು ಹಸಿ ವಾಸನೆ ಎಲ್ಲ ಹೋಗೋ ಥರ ಕುದಿಸ್ಕೊಬೇಕಂತೆ ಚೆನ್ನಾಗಿ ಅದನ್ನು. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಜಾರಿಗೆನೆ ಆ ನೀರನ್ನ ಹಾಕ್ಕೊತಿದ್ದಾರೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರು. ನಿಮ್ಮ ರುಚಿಗೆ ಎಷ್ಟು ಬೇಕೋ ನೋಡಿಕೊಂಡು ಅಷ್ಟು ಹಾಕ್ಕೊಳ್ರಿ, ಜಾಸ್ತಿ ಹಾಕ್ಕೊಂಬೇಡಿ ಉಪ್ಪು, ತಿರುಗಿ ಉಪ್ಪಾದರೆ ಕಷ್ಟ, ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಅದು ಚೆನ್ನಾಗಿ ಕುದಿಬೇಕು ಅಂಥವರೆಗೂ ಕುದಿಸ್ಕೊಳ್ಳಿ ಚೆನ್ನಾಗಿ. ಅದೆಲ್ಲ ಹಸಿ ವಾಸನೆ ಹೋಗಿ ಚೆನ್ನಾಗಿ ಕುದಿಬೇಕು. ಆವಾಗಲೇ ಸ್ವಲ್ಪ ನಿಂಬೆ ರಸನ ಹಾಕ್ಕೊಳ್ಳಿ. ಇವಾಗಲೇ ನಿಂಬೆ ರಸ ಹಾಕ್ಕೊಳ್ಳೋದ್ರಿಂದ ಮಸಾಲೆ ಜೊತೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೀವು ಆಗ ಚಿಕನ್ ಹಾಕಿದಾಗ ಚಿಕನ್ ಎಲ್ಲದಕ್ಕೂ ಈಕ್ವಲಾಗಿ ಕ್ಲೀನಾಗಿ ಹಿಡಿಯುತ್ತೆ, ಉಪ್ಪು ಹುಳಿ ಖಾರ ಎಲ್ಲನೂ. ಆದ್ದರಿಂದ ಫಸ್ಟ್ಗೆ ನಿಂಬೆಹಣ್ಣು ಹಾಕ್ಕೊಂಬಿಡಿ. ಅದು ಹಾಕೊಂಡ ನಂತರ ಸ್ವಲ್ಪ ಅರಿಶಿನ ಪುಡಿ ಹಾಕಿದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ ನಂತರ ಅದಕ್ಕೆ ಚಿಕನ್ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಅದು ಚೆನ್ನಾಗೆಲ್ಲ ಮಸಾಲೆ ಎಲ್ಲ ಚಿಕನ್ಗೆಲ್ಲ ಮಿಕ್ಸ್ ಆಗಬೇಕು, ಆ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಕುದಿಯೋಕೆ ಬಿಡಿ. ಒಂದೇ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಚೆನ್ನಾಗಿ ಕುದಿಬೇಕದು. ನನ್ನ ಮಗಳು ಬಂದಲ್ಲಿ ತಲೆ ಹರಟೆ ಮಾಡ್ತಿದ್ಲು, ಏನು ಮಾಡ್ತಿದ್ದೀರಾ ಇಬ್ಬರು ಅಂತ ಬಂದ್ಲು ಅಲ್ಲಿಗೇನೆ. ಹಾಯ್ ಹೇಳ್ತಿದ್ದಾಳೆ ಎಲ್ರಿಗೂ. ಅದಕ್ಕೆ ನೀರೇನೂ ಹಾಕ್ಕೊಂಬಾರ್ದಂತೆ, ಚಿಕನ್ನೇ ನೀರು ಬಿಡುತ್ತಲ್ಲ ಅದೇ ಸಾಕಾಗುತ್ತೆ. ನಮ್ಮ ಯಜಮಾನ್ರು ಈ ಥರ ರೆಸಿಪಿ ಮಾಡಿ ತುಂಬ ದಿನ ಆಗಿತ್ತು, ತುಂಬ ಚೆನ್ನಾಗಿ ಬಂದಿತ್ತು. ಟ್ರೈ ಮಾಡಿ ಎಲ್ರೂ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇವತ್ತಿನ ನಮ್ಮ ಲಂಚ್ ಈ ರೀತಿಯಾಗಿತ್ತು. ಲಂಚೆಲ್ಲ ಮುಗಿಸಿ ಹಾಗೆ ಹೊರಗಡೆ ಹೋಗೋಣ ಅಂತ ಸ್ವಲ್ಪ ಬಂದ್ವಿ. ನನ್ನ ಮಗಳು ಹಾಗೆ ಒಂದು ಟೂ ವೀಕ್ಸ್ ಮೇಲೆಯಿಂದನೇ ಕೇಳ್ತಿದ್ಲು, ಮಾಲ್ಗೆ ಹೋಗೋಣ ಮಾಲ್ಗೆ ಹೋಗೋಣ ಅಂತ. ಬೇರೆ ಯಾವುದೋ ಪ್ರೋಗ್ರಾಮ್ ಇತ್ತು ಅಂತ ಹೋಗಿ ಬರೋಕ್ಕಾಗಿರಲಿಲ್ಲ, ಅದಕ್ಕೆ ಇವಾಗ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಇವತ್ತು ವೀಕೆಂಡ್ಸ್ ಆಗಿರೋದ್ರಿಂದ ರೋಡಂತೂ ಫುಲ್ಲು ಟ್ರಾಫಿಕ್ಕು. ಎಷ್ಟು ನನ್ನ ಮಗಳಿಗೆ ಈ ಥರ ಎಸ್ಕಲೇಟ್ರ್ ಮೇಲೆ ಕೂತ್ಕೊಂಡು ಹೋಗೋದಂದರೆ ತುಂಬ ಇಷ್ಟ. ಅವಳು ಪ್ರತಿ ಸರಿ ನಾವು ಮಾಲಿಗೆ ಬಂದಾಗಲೆಲ್ಲನೂ ಇದೇ ಥರ ಮಾಡೋದು. ಮಾಲಿಗೆ ಬಂದರೆ ಅವಳಿಗೊಂದು ಖುಷಿ, ಕುಣ್ಕೊಂಡು ಕುಣ್ಕೊಂಡು ಓಡಾಡ್ತಿರ್ತಾಳೆ. ಇಲ್ಲಿ ಮಕ್ಳುಗಳಿಗೆ ಆ್ಯಕ್ಟಿವಿಟಿ ಗೇಮ್ ಮಾಡಿಸ್ತಾ ಇರ್ತಾರೆ. ಅದು ನೋಡಿಬಿಟ್ಟು ನಾನು ಮಾಡಬೇಕು ಆ ಥರ, ನಾನು ಮಾಡಬೇಕು ಅಂತಿದ್ಲು. ಆಮೇಲೆ ಹೋಗೋಣ ಬಮ್ಮ ಅಂದ್ಬಿಟ್ಟು ಕರ್ಕೊಂಬಂದ್ವಿ. ಮಾಲಲ್ಲಿ ಇದು ನಮ್ಮ ಫೇವ್ರೆಟ್ ಪ್ಲೇಸ್. ಗೇಮ್ ಝೋನ್ ಅಂದರೆ ಎಲ್ರಿಗೂ ಆಲ್ಮೋಸ್ಟ್ ಫೇವ್ರೇಟೇ ಇರುತ್ತೆ ಅಂದ್ಕೊತೀನಿ. ನಮಗಂತೂ ಫೇವ್ರೇಟ್. ನಾವು ಫಸ್ಟ್ ಬರೋದೇ ಮಾಲಲ್ಲಿ ಇಲ್ಲೇ ಬರ್ತೀವಿ. ಇಲ್ಲಿ ಮುಗಿಸ್ಕೊಂಡು ಬೇರೆದಕ್ಕೆ ಹೋಗೋದು ನಾವು. ಫಸ್ಟ್ ನಾವು ಇಲ್ಲಿಗೆ ಬರೋದು. ಫಸ್ಟ್ ಬರ್ತಿದ್ದಂಗೆ ಇವಳು ಸ್ಟಾರ್ಟ್ ಮಾಡ್ಕೊತಾಳೆ ಗೇಮ್ಸು ಒಂದೊಂದೇ, ನಾನು ಅದಾಡಬೇಕು ಇದಾಡಬೇಕು ಅಂದ್ಬಿಟ್ಟು.
ಅದಕ್ಕಿಂತ ಏನ್ ಕಷ್ಟ ಇಲ್ಲ ಇದು. ಟ್ರೈ ಮಾಡಿ.
ಚಿನ್ನಿ,
ಅವರಿಬ್ಬರ ಒಟ್ಟಿಗೆ ಅದನ್ನ ವಿಡಿಯೋ ಬೇರೆ ಮಾಡ್ತಾವಳೆ ಇವಳು.
ತನಿಷಾ, ತನಿಷಾ. ಮೇಲ್ ಗೇಮ್ಸ್ ಎಲ್ಲ ಮುಗಿಸ್ಕೊಂಡು ಕೆಳಗಡೆ ಬಂದ್ವಿ. ಅವಳು ಆ್ಯಕ್ಟಿವಿಟಿಯಲ್ಲಿ ಮಾಡ್ತಿದ್ದಾಳೆ.
Two, three, and four. To go all the way to twenty-two, you just climb the Garfield stair and go to twenty-two. Now you need three steps to it. Go to here, there's only two steps to it.
The game's getting tough. It's really easy to win at two and three spaces. But nobody knows when the game changes and you turn the entire gambit towards yourself.
Fold ಮಾಡು ಕಂದಮ್ಮ, ಫೋಲ್ಡ್ ಮಾಡಿ ಇದು.
You need exactly three steps to win. You roll three, you win the game.
Now this one you roll.
Possibly wrong, but you get four. Move up four steps to your left. To your left, to your left. Oh, one, two, three, you get to go to twenty-three. The game's at a really serious move where anybody can win.
Chinnamma,
Okay, now put it inside. Put it inside.
Almost, almost. You need two, three, or you can do your turn. You get a one, you win the game. You get first prize. Oh, two, you can't go man. You get a three, you win the game.
How many French fries are there?
Uh, six doesn't count.
ಎಷ್ಟಿದೆ ಹೇಳಲ್ಲಿ?
Count one, two,
Five doesn't even. Anything you can want, anything you want to be in the range of one to four that anyone can win the game. Everybody can put in place.
Smile.
You need a two to win.
Smile.
ಮಾಲಲ್ಲೆಲ್ಲ ಮುಗಿಸ್ಕೊಂಡು ಹಾಗೆ ಹೋಮ್ ಕಲೆಕ್ಷನ್ಸ್ಗೆ ಬಂದ್ವಿ. ನನ್ನ ಮಗಳಿಗೆ ವೆಡ್ನೆಸ್ಡೇಯಿಂದ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಸೊ ಸ್ವಲ್ಪ ಅವಳಿಗೆ ಡ್ರೆಸ್ಸಸ್ ಬೇಕಿತ್ತು, ತೊಗೊಂಡೋಗೋಣ ಅಂತ ಬಂದ್ವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.